ಅದು 2017 ಫೆಬ್ರವರಿ 17ರಂದು ರಾತ್ರಿ ಭಾವನಾ ಅವರು ಒಂದು ಶೂಟಿಂಗ್ ಸೆಟ್ನಿಂದ ಮನೆಗೆ ಹೋಗುತ್ತಿದ್ದರು. ಸಮಯ ರಾತ್ರಿ 9 ಗಂಟೆ. ಅವರು ಕಾರಿನಲ್ಲಿ ಹೋಗ್ತಾ ಇದ್ದಾಗ ಅವರ ಕಾರಿನ ಹಿಂದೆ ಇನ್ನೊಂದು ಗಾಡಿ ಅವರನ್ನ ಫಾಲೋ ಮಾಡ್ತಾ ಇತ್ತು. ಹೀಗೆ ಹೋಗುವಾಗ ಅಚಾನಕ್ಕಾಗಿ ಹೋಗುವ ದಾರಿಯಲ್ಲಿ ಕೆಲವು ಜನ ಅಡ್ಡಗಟ್ಟಿ ಭಾವನಾರವರ ಡ್ರೈವರನ್ನು ಹೆದರಿಸಿ ಅವನನ್ನ ಅಲ್ಲಿಂದ ಕಳಿಸಿ ಕಾರಿನಲ್ಲಿ ಭಾವನಾಳ ಮೇಲೆ ಸುಮಾರು 2 ಗಂಟೆಗಳ ಕಾಲ ಕಾರಿನಲ್ಲಿಯೇ ಭಾವನಾ ಅವರ ಮೇಲೆ ಆ 7 ಜನ ಕ್ರೂರಿಗಳು ದೈಹಿಕ ಹಾಗೆ ಮಾನಸಿಕ ಹಿಂಸೆ ಮಾಡ್ತಾರೆ. ಹೌದು, hello crazy peoples, welcome back. ಆ ಘಟನೆ ಬಗ್ಗೆ ತಿಳಿಯೋದಕ್ಕಿಂತ ಮುಂಚೆ ಅವರ ಹಿನ್ನೆಲೆ ಬಗ್ಗೆ ಸ್ವಲ್ಪ ತಿಳಿದುಕೊಂಡು ಬರೋಣ. ಭಾವನಾ ಎಂದೇ ಜನಪ್ರಿಯರಾದ ಇವರ ನಿಜವಾದ ಹೆಸರು ಕಾರ್ತಿಕಾ ಮೆನನ್. ಇವರು ಜೂನ್ 6, 1986ರಂದು ಕೇರಳದ ತ್ರಿಶೂರ ಎಂಬಲ್ಲಿ ಜನಿಸ್ತಾರೆ. ತಂದೆ ಹೆಸರು ಜಿ ಬಾಲಚಂದ್ರನ್, ತಾಯಿ ಪುಷ್ಪ. ಇವರ ತಂದೆ ಜಿ ಬಾಲಚಂದ್ರನ್ ರವರು ಚಲನಚಿತ್ರ ಛಾಯಾಗ್ರಾಹಕರಾಗಿ ಕೆಲಸ ಮಾಡ್ತಾ ಇದ್ರು. ಭಾವನಾರವರು ಕಾಲೇಜಿನಲ್ಲಿ ಇದ್ದಾಗ ನಾನು ಸಿನಿಮಾದಲ್ಲಿ ನಟಿಸಬೇಕು, ನಾನು ದೊಡ್ಡ ನಟಿ ಆಗಬೇಕು ಎಂಬ ಆಸೆ ಹುಟ್ಟಿತ್ತು. ಹೀಗೆ ಅವರ ಆಸೆ ಪಟ್ಟ ಹಾಗೆ ಕೆಲವು ವರ್ಷಗಳ ಬಳಿಕ ಅಂದ್ರೆ 2002ರಲ್ಲಿ ಮಲಯಾಳಂ ಭಾಷೆಯ ನಮ್ಮಲ್ ಸಿನಿಮಾದಲ್ಲಿ ಹಾಗೆ ಕನ್ನಡದಲ್ಲಿ 2010ರಲ್ಲಿ ಪುನೀತ್ ರಾಜ್ಕುಮಾರ್ ಅಭಿನಯದ ಜಾಕಿ ಈ ಸಿನಿಮಾದಲ್ಲಿ ನಟಿಸಿದರು. ಈ ಸಿನಿಮಾ ಹಿಟ್ಟಾದ ಬಳಿಕ ಕನ್ನಡದಲ್ಲಿ ಹಲವಾರು ಸಿನಿಮಾ ಆಫರ್ಗಳು ಬರೋದಕ್ಕೆ ಶುರುವಾದವು. Kannada ಸಿನಿಮಾಗಳಲ್ಲಿ ನಟಿಸುವ ಮುಂಚೆ ಮಲಯಾಳಂ ಚಿತ್ರರಂಗದಲ್ಲಿ ಹಲವಾರು ಹಿಟ್ ಸಿನಿಮಾಗಳನ್ನು ಮಾಡಿ ಹೀರೋಯಿನ್ ಪಟ್ಟ ಕೂಡ ಇವರಿಗೆ ಬಂದಿತ್ತು. ಹಾಗೆ ಬಹು ಬೇಡಿಕೆಯ ನಟಿಯರಲ್ಲಿ ಇವರು ಒಬ್ಬರಾಗಿದ್ದರು. ಅಷ್ಟೆಲ್ಲ ದೊಡ್ಡ ನಟಿಯಾದರೂ ಇವರು Kannada ಚಿತ್ರರಂಗಕ್ಕೆ ಬರೋದಕ್ಕೆ ಕಾರಣವೇನು? ಹಾಗೆ ಮಲಯಾಳಂ ಚಿತ್ರರಂಗದಲ್ಲಿ ಇವರಿಗೆ ಸಿನಿಮಾ ಅವಕಾಶಗಳು ಕಡಿಮೆ ಆಗೋಕೆ ಏನಾದರೂ ಕಾರಣವಿದೆಯಾ? ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ, don't miss. ಅದು 2017 ಫೆಬ್ರವರಿ 17ರಂದು ರಾತ್ರಿ ಭಾವನಾ ಅವರು ಒಂದು ಶೂಟಿಂಗ್ ಸೆಟ್ನಿಂದ ಮನೆಗೆ ಹೋಗುತ್ತಿದ್ದರು. ಸಮಯ ರಾತ್ರಿ 9 ಗಂಟೆ ಆಗಿತ್ತು. ಅವರ ಕಾರಿನಲ್ಲಿ ಹೋಗ್ತಾ ಇದ್ದಾಗ ಅವರ ಕಾರಿನ ಹಿಂದೆ ಇನ್ನೊಂದು ಗಾಡಿ ಅವರನ್ನ ಫಾಲೋ ಮಾಡ್ತಾ ಇತ್ತು. ಹೋಗುವ ದಾರಿಯಲ್ಲಿ ಕೆಲವು ಜನ ಭಾವನಾರವರ ಕಾರನ್ನ ಅಡ್ಡಗಟ್ಟಿ ಭಾವನಾರವರ ಡ್ರೈವರನ್ನ ಹೆದರಿಸಿ ಅವನನ್ನ ಅಲ್ಲಿಂದ ಕಳಿಸಿ ಕಾರಿನಲ್ಲಿ ಭಾವನಾಳ ಮೇಲೆ ಸುಮಾರು 2 ಗಂಟೆಗಳ ಕಾಲ ಕಾರಿನಲ್ಲಿ ಭಾವನಾ ಅವರ ಮೇಲೆ ಆ 7 ಜನ ಕ್ರೂರಿಗಳು ದೈಹಿಕ ಹಾಗೆ ಮಾನಸಿಕ ಹಿಂಸೆ ಮಾಡ್ತಾರೆ. ಆ ಕಾರಿನಲ್ಲಿ ಭಾವನಾರವರ ಜೊತೆ ಮಾಡಿದ ಲೈಂಗಿಕ ಕಿರುಕುಳವನ್ನ ಆ ಕ್ರೂರಿ ಜನರು ಫೋಟೋಸ್ಗಳನ್ನ ವಿಡಿಯೋಸ್ಗಳನ್ನ ಮಾಡಿ ಹಾಗೆ ಭಾವನಾರವರಿಗೆ ನೀನು ಏನಾದರೂ ಇದರ ಬಗ್ಗೆ ಯಾರಿಗಾದ್ರೂ ಹೇಳಿದ್ರೆ ನಿನ್ನ ಈ ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ವೈರಲ್ ಮಾಡ್ತೇನೆ ಹೀಗಂತ ಹೆದರಿಸಿದ್ರಂತೆ. ನಂತರ 2 ಗಂಟೆಗಳ ಕಾಲ ಅವಳನ್ನ ಆ ಕಾರಿನಲ್ಲಿ ಸುತ್ತಾಡಿಸಿ ತದನಂತರ ಭಾವನಾರವರನ್ನ ಯಾರು ಇಲ್ಲದ ಒಂದು ರಸ್ತೆಯಲ್ಲಿ ಬಿಟ್ಟು ಆ ಕಾರನ್ನ ತೆಗೆದುಕೊಂಡು ಹೋಗ್ತಾರೆ. ಭಾವನಾರವರು ಅಲ್ಲೇ ಬರ್ತಾ ಇದ್ದ ಗಾಡಿಗಳನ್ನ ಡ್ರಾಪ್ ಕೇಳಿ ಸಿಟಿಗೆ ಬರ್ತಾರೆ. ಸಿಟಿಗೆ ಬಂದ ಮೇಲೆ ಅವರ ಆತ್ಮೀಯರಿಗೆ ಈ ವಿಷಯವನ್ನ ತಿಳಿಸಿ ನಂತರ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟ ನಂತರ ಪೊಲೀಸರು ವಿಚಾರಣೆ ನಡೆಸಿದಾಗ ಸುನ್ನಿ ಎಂಬಾತನನ್ನ ಅರೆಸ್ಟ್ ಮಾಡ್ತಾರೆ. ಆ ಸುನ್ನಿಯನ್ನ ವಿಚಾರಣೆ ನಡೆಸಿದಾಗ ಆ ಸುನ್ನಿ ದಿಲೀಪ್ ಎಂಬಾತನ ಹೆಸರನ್ನ ಹೇಳ್ತಾನೆ. ಈ ಪ್ರಕರಣದಲ್ಲಿ ದಿಲೀಪ್ ಹೆಸರು ಕೇಳಿ ಬರ್ತಾ ಹಾಗೆ ಈ ವಿಷಯ ಮಲಯಾಳಂ ಚಿತ್ರರಂಗದಲ್ಲಿ ಹಾಗೆ ದೇಶಾದ್ಯಂತ ಚರ್ಚೆಗೆ ಒಳಗಾಗುತ್ತೆ. ಹಾಗಾದ್ರೆ ಯಾರು ಈ ದಿಲೀಪ್? ಈ ಪ್ರಕರಣಕ್ಕೂ ಇವರಿಗೆ ಏನ್ ಸಂಬಂಧ? ಮುಂದೆ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಾನು ಈ ವಿಡಿಯೋ ಮಾಡೋಕ್ಕೆ ತುಂಬ ಕಷ್ಟಪಟ್ಟಿದ್ದೇನೆ. ದಯವಿಟ್ಟು ವಿಡಿಯೋಗಂತೂ ಲೈಕ್ ಮಾಡುವ ಮೂಲಕ ಸಪೋರ್ಟ್ ನೀಡಿ. ಈ ದಿಲೀಪ್ ಎನ್ನುವವರು ಮಲಯಾಳಂ ಚಿತ್ರರಂಗದಲ್ಲಿ ದೊಡ್ಡ ನಟ. ನಮ್ಮ Kannada ದಲ್ಲಿ ದರ್ಶನ್ ಅವರು, ಸುದೀಪ್ ಅವರು ಹೇಗೋ ಹಾಗೆ ಮಲಯಾಳಂ ಚಿತ್ರರಂಗದಲ್ಲಿ ಜನಪ್ರಿಯ ನಟ, ಹಾಗೆ ಪ್ರೊಡ್ಯೂಸರ್ ಆಗಿ, ನಿರ್ದೇಶಕರಾಗಿ, ಹಾಗೆ ನಟರಾಗಿ ಕೂಡ ಇವರು ಕೆಲಸ ಮಾಡಿದ್ದಾರೆ. ಮಮತೆ ಕೊಟ್ರಾವ್ ಎಂಬ ಸಿನಿಮಾದಿಂದ ಇವರು ಜನಪ್ರಿಯರಾಗ್ತಾರೆ. ಈ ಒಂದು ಸಿನಿಮಾ ಹಿಟ್ ಆದ ಬಳಿಕ ಮತ್ತೆ ಹಿಂದೆ ನೋಡಲೇ ಇಲ್ಲ. ಹೀಗೆ ನಟನಾಗಿ ಜೀವನದಲ್ಲಿ ಸೆಟ್ಲ್ ಆಗಿ ಅದಾದ ಮೇಲೆ ಮಂಜು ವಾರಿಯರ್ ಅವರನ್ನ ಮದುವೆ ಆಗ್ತಾರೆ. ಇವರು ಕೂಡ ಮಲಯಾಳಂ ಚಿತ್ರರಂಗದಲ್ಲಿ ಹೆಸರು ಮಾಡಿದವರು. ಹೀಗೆ ಮದುವೆ ಆದ ಬಳಿಕ ಇವರ ಸುಖ ಸಂಸಾರ ಚೆನ್ನಾಗೇ ಇತ್ತು. ದಿಲೀಪ್ ಅವರು ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನ ಮಾಡ್ತಾ ಹೋಗ್ತಾರೆ. ಈ ಕಡೆ ಭಾವನಾರವರಿಗೂ ಮತ್ತೆ ದಿಲೀಪ್ ರವರಿಗೂ ಒಂದು ಒಳ್ಳೆ ಸಂಬಂಧ ಇರುತ್ತೆ. ಒಳ್ಳೆ ಸ್ನೇಹಿತರು ಕೂಡ ಆಗಿರ್ತಾರೆ. ಇದಷ್ಟೇ ಅಲ್ಲದೆ ದಿಲೀಪ್ ಅವರ ಹೆಂಡತಿ ಮಂಜು ವಾರಿಯರ್ ಕೂಡ ಭಾವನಾರವರ ಆತ್ಮೀಯ ಗೆಳತಿ. ಹೀಗೆ ದಿಲೀಪ್ ರವರು ಸಿನಿಮಾ ಶೂಟಿಂಗ್ ಗಳನ್ನ ಮಾಡ್ತಾ ಇರ್ತಾರೆ. ಹೀಗೆ ಅದೇ ಸಮಯದಲ್ಲಿ ಮಲಯಾಳಂ ಚಿತ್ರರಂಗದಲ್ಲಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳನ್ನ ಮಾಡ್ತಾ ಇದ್ದ ಕಾವ್ಯ ಮಾಧವನ್ ಎಂಬ ಮಹಿಳೆ ಪರಿಚಯ ಆಗ್ತಾಳೆ. ಹಾಗೆ ಇವರಿಬ್ಬರು ಫ್ರೆಂಡ್ಸ್ ಕೂಡ ಆಗ್ತಾರೆ. ನಂತರ ದಿಲೀಪ್ ರವರು ಹಾಗೆ ಕಾವ್ಯ ಮಾಧವನ್ ಇವರಿಬ್ಬರು ಅಲ್ಲಿ ಇಲ್ಲಿ ಸುತ್ತಾಡೋಕೆ ಹೋಗ್ತಾ ಇರ್ತಾರೆ. ಈ ವಿಷಯ ಭಾವನಾರವರ ಕಿವಿಗೆ ಬೀಳುತ್ತೆ. ಹೀಗೆ ದಿಲೀಪ್ ಮತ್ತೆ ಕಾವ್ಯ ಮಾಧವನ್ ಇವರ ಒಂದಿಷ್ಟು ಖಾಸಗಿ ಫೋಟೋಸ್ಗಳು ಭಾವನಾರವರಿಗೆ ಸಿಗುತ್ತೆ. ಹಾಗೆ ಒಂದಿಷ್ಟು ವಿಡಿಯೋಸ್ಗಳು ಕೂಡ ಸಿಗುತ್ತೆ. ಫೋಟೋಸ್ಗಳು ವಿಡಿಯೋಸ್ಗಳು ಸಿಕ್ಕ ಬಳಿಕ ಅವುಗಳನ್ನ ದಿಲೀಪ್ ಪತ್ನಿ ಮಂಜು ವಾರಿಯರ್ಗೆ ಫೋಟೋಸ್ಗಳನ್ನ ವಿಡಿಯೋಸ್ಗಳನ್ನ ಭಾವನಾರವರು ಕಳಿಸ್ತಾರೆ. ಹೀಗೆ ನಿನ್ನ ಗಂಡ ಕಾವ್ಯ ಮಾಧವನ್ ಎಂಬ ಮಹಿಳೆ ಜೊತೆ ಸುತ್ತಾಡುತ್ತಾ ಇದ್ದಾರೆ ಅಂತ ಹೇಳ್ತಾರೆ. ಗಂಡನ ಮೇಲೆ ವಿಪರೀತ ನಂಬಿಕೆ ಹಾಗೆ ಯಾವುದೇ ಅನುಮಾನ ಇರದ ಮಂಜು ವಾರಿಯರ್ಗೆ ಈ ವಿಷಯ ಕೇಳಿ ತುಂಬಾ ಶಾಕ್ ಆಗುತ್ತೆ. ಆ ಸಮಯದಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ಈ ವಿಷಯದ ಬಗ್ಗೆ ಗಂಡ ದಿಲೀಪ್ರವರನ್ನ ಕೇಳಿದಾಗ ಇವರಿಬ್ಬರ ನಡುವೆ ಜಗಳ ಕೂಡ ಆಗೋದಕ್ಕೆ ಶುರುವಾಗುತ್ತೆ. ಹಾಗೆ ನ್ಯೂಸ್ ಚಾನೆಲ್ ನಲ್ಲಿ ಈ ವಿಷಯದ ಬಗ್ಗೆ ತುಂಬಾ ಚರ್ಚೆಗಳು ಆಗೋದಕ್ಕೆ ಶುರುವಾಗುತ್ತೆ. ಎಲ್ಲ ಕಡೆಯಲ್ಲೂ ಈ ವಿಷಯ ಸ್ಪ್ರೆಡ್ ಆಗುತ್ತೆ. ಹೀಗೆ ದಿಲೀಪ್ ರವರ ಹೆಸರು ಕೂಡ ನಿಧಾನಕ್ಕೆ ಮಲಯಾಳಂ ಚಿತ್ರರಂಗದಲ್ಲಿ ಹಾಳಾಗೋದಕ್ಕೆ ಶುರುವಾಗುತ್ತೆ. ಇದರಿಂದ ಮೂವಿ ಆಫರ್ಸ್ಗಳು ಕೂಡ ಕಡಿಮೆ ಆಗುತ್ತೆ. ಇವರ ಹಾಗೆ ಕಾವ್ಯ ಮಾಧವನ್ ಇವರ ಹೆಸರು ಕೂಡ ಮಲಯಾಳಂ ಇಂಡಸ್ಟ್ರಿಯಲ್ಲಿ ಹಾಳಾಗುತ್ತೆ. ಅವರಿಗೂ ಕೂಡ ಸಿನಿಮಾ ಅವಕಾಶಗಳು ಸಿಗಲ್ಲ. ಇದರಿಂದ ದಿಲೀಪ್ ಮತ್ತೆ ಕಾವ್ಯ ಮಾಧವನ್ ಇವರಿಬ್ಬರು ಕೂಡ ಭಾವನಾರವರ ಮೇಲೆ ಸಿಟ್ಟು ಮಾಡ್ಕೊಂಡಿರ್ತಾರೆ. ಇದಾದ ಬಳಿಕ ದಿಲೀಪ್ ವಾರಿಯರ್ ಮತ್ತೆ ಮಂಜು ವಾರಿಯರ್ ವಿಚ್ಛೇದನ ಪಡೆದುಕೊಳ್ತಾರೆ. ನಂತರ ದಿಲೀಪ್ ರವರು ಕಾವ್ಯ ಮಾಧವನ್ ಇವರ ಜೊತೆ ಮದುವೆ ಆಗ್ತಾರೆ. ಅದನ್ನ ಅಧಿಕೃತವಾಗಿ ಘೋಷಣೆ ಕೂಡ ಮಾಡ್ತಾರೆ. ಈ ವಿಷಯ ಪ್ರತಿದಿನ ನ್ಯೂಸ್ ಚಾನೆಲ್ ಅಲ್ಲಿ ಸುದ್ದಿ ಆಗ್ತಾನೆ ಹೋಗುತ್ತೆ. ನಂತರ ದಿಲೀಪ್ ಮತ್ತೆ ಕಾವ್ಯ ಮಾಧವನ್ ಇವರಿಬ್ಬರು ಭಾವನಾರವರ ಮೇಲೆ ತುಂಬಾ ಸಿಟ್ಟು ಮಾಡ್ಕೊಂಡಿರ್ತಾರೆ. ಇವಳಿಗೆ ಏನಾದ್ರೂ ಮಾಡ್ಬೇಕು, ಇದಕ್ಕೆ ರಿವೆಂಜ್ ತಗೊಳ್ಳಲೇಬೇಕು ಹೀಗಂತ ಒಂದು ಪ್ಲಾನ್ ಮಾಡ್ತಾರೆ. ಅದೇ ಕಿಡ್ನಾಪ್. ಮೊದಲಿಗೆ ಸುನಿ ಎಂಬಾತನನ್ನ ಪರಿಚಯ ಮಾಡಿಕೊಳ್ತಾರೆ. ನಂತರ ಭಾವನಾರವರ ಡ್ರೈವರ್ ಅನ್ನ ಹಣ ಕೊಟ್ಟು ಅವರ ಮಾತನ್ನ ಕೇಳುವ ಹಾಗೆ ಮಾಡ್ತಾರೆ. ಭಾವನಾರವರು ಎಲ್ಲಿಗೆ ಹೋಗ್ತಾರೆ, ಹೇಗೆ ಹೋಗ್ತಾರೆ, ಇದನ್ನೆಲ್ಲವನ್ನ ದಿಲೀಪ್ ರವರು ಆ ಡ್ರೈವರ್ ಮೂಲಕ ತಿಳಿದುಕೊಳ್ತಾ ಇರ್ತಾರೆ. ಅದೇ ರೀತಿ 2017 ಫೆಬ್ರವರಿ 17ರಂದು ರಾತ್ರಿ ಕಿಡ್ನಾಪ್ ಮಾಡಿ ಅವರಿಗೆ ಚಿತ್ರ ಹಿಂಸೆ, ಲೈಂಗಿಕ ಕಿರುಕುಳವನ್ನ ಕೊಡ್ತಾರೆ. ಇದೆಲ್ಲವನ್ನ ಪೊಲೀಸರು ವಿಚಾರಣೆ ನಡೆಸಿದಾಗ ಪೊಲೀಸರಿಗೆ ತಿಳಿಯುತ್ತೆ. ಹಾಗೆ ನಟ ದಿಲೀಪ್ ರವರನ್ನ ಅರೆಸ್ಟ್ ಮಾಡ್ತಾರೆ. ಹೀಗೆ ನಟ ದಿಲೀಪ್ 87 ದಿನದವರೆಗೂ ಜೈಲಿನಲ್ಲಿ ಇರಬೇಕಾಗುತ್ತೆ. ಹೀಗೆ ದಿಲೀಪ್ ರವರನ್ನ ಮಲಯಾಳಂ ಚಿತ್ರರಂಗದಿಂದ ಬ್ಯಾನ್ ಮಾಡಬೇಕು ಅಂತ ಒಂದಿಷ್ಟು ಮಾತುಗಳು ಕೂಡ ಕೇಳಿ ಬರ್ತಾ ಇರ್ತವೆ. ಹೀಗೆ ಒಂದಿಷ್ಟು ದಿನಗಳ ನಂತರ ದಿಲೀಪ್ ರವರು ಜಾಮೀನು ಪಡೆದು ಹೊರಗೆ ಬರ್ತಾರೆ. ಹೀಗೆ ಹೊರಗೆ ಬಂದ ಮೇಲೆ ಪೊಲೀಸರಿಗೆ ಒಂದು ವಿಡಿಯೋ ಸಿಗುತ್ತೆ. ಆ ವಿಡಿಯೋದಲ್ಲಿ ಸುನ್ನಿ ಮತ್ತೆ ಇತರರು ಅವತ್ತು ಭಾವನಾರವರ ಜೊತೆ ಮಾಡಿದ ಆ ಕೆಟ್ಟ ಕೆಲಸವನ್ನ ಪೊಲೀಸರವರಿಗೆ ಸಿಕ್ಕ ಆ ವಿಡಿಯೋದಲ್ಲಿ ಇರುತ್ತೆ. ಸುನ್ನಿಗೆ ಆ ಒಂದು ವಿಡಿಯೋ ಮಾಡೋಕೆ ದಿಲೀಪ್ ರವರು 3 ಕೋಟಿ ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ರಂತೆ. ಭಾವನಾರವರ ಜೀವನದಲ್ಲಿ ಈ ಘಟನೆ ನಡೆದ ಬಳಿಕ ಮಾಲಿವುಡ್ ಬಿಟ್ಟು ಸ್ಯಾಂಡಲ್ವುಡ್ ಕಡೆ ಮುಖ ಮಾಡ್ತಾರೆ. ಕನ್ನಡದಲ್ಲಿ ಕೂಡ ಹಲವು ಹಿಟ್ ಸಿನಿಮಾಗಳನ್ನ ಕೊಟ್ಟು Kannada ಚಿತ್ರರಂಗದಲ್ಲಿ ಕೂಡ ಹೆಸರುವಾಸಿ ಆಗ್ತಾರೆ. ಇದಿಷ್ಟು ನಟಿ ಭಾವನಾರವರ ಜೊತೆ ನಡೆದ ಆ ಒಂದು ಕರಾಳ ಘಟನೆ. ಕೊನೆಯದಾಗಿ ನಾನು ಈ ವಿಡಿಯೋ ಮಾಡೋಕ್ಕೆ ತುಂಬಾ ಕಷ್ಟಪಟ್ಟಿದ್ದೇನೆ. ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಾನು ಬರ್ತೀನಿ ಇನ್ನೊಂದು ವಿಡಿಯೋ ಜೊತೆ. ಅಲ್ಲಿ ತನಕ ಬಿ ಕೇರ್ಫುಲ್.